shivamogga ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಕೋಣೆ ಹೊಸೂರಿನಲ್ಲಿ ಮತದಾನದ ಬಹಿಷ್ಕಾರದ ಕೂಗು ಕೇಳಿ ಬಂದಿತ್ತು. ಇವತ್ತು shivamogga ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮತದಾನ ನಡೆದಿದ್ದು, ನಾವು ಮತದಾನವನ್ನ ಹಾಕೋದಿಲ್ಲ, ಈ ಬಾರಿ ಮತದಾನವನ್ನ ಬಹಿಷ್ಕಾರ ಮಾಡ್ತೀವಿ ಅಂತ ಆ ಊರಿನ ಗ್ರಾಮಸ್ಥರು ಒತ್ತಾಯವನ್ನ ಮಾಡಿದ್ರು. ಈ ವಿಚಾರ ತಿಳಿತಾ ಇದ್ದಂತೆ shivamogga ಗ್ರಾಮಾಂತರ ಶಾಸಕಿ ಶಾರದಾ ಪೂರ್ಯನಾಯ್ಕ್ ಅವರು ಕೋಣೆ ಹೊಸೂರಿಗೆ ಭೇಟಿ ನೀಡಿ ಗ್ರಾಮಸ್ಥರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಅದಾದ ಬಳಿಕ ಗ್ರಾಮಸ್ಥರ ಮನವೊಲಿಸುವಲ್ಲಿ ಶಾಸಕರು ಯಶಸ್ವಿಯಾಗಿದ್ದಾರೆ. ಬಳಿಕ ಗ್ರಾಮಸ್ಥರು ಮತದಾನವನ್ನ ಮಾಡಿದ್ದಾರೆ. ಈ ಮೂಲಕ ಯಶಸ್ವಿಯಾಗಿ ಬಹಿಷ್ಕಾರ ಹಾಕಿದ್ದಂತಹ ಕೋಣೆ ಹೊಸೂರಿನಲ್ಲಿ ಮತದಾನ ನಡೆದಿದೆ.
ಏ ಹಂಗ್ ಬರಲ್ಲ, ಹಂಗ್ ಬರಲ್ಲ, ಹಂಗ್ ಬರಲ್ಲ, ಹಂಗ್ ಬರಲ್ಲ.
ಹಂಗ್ ಬರಲ್ಲ ಕಣ.
ಏ ಸಿದ್ದರಾಮಯ್ಯ, ಆಮೇಲೆ ಇನ್ನೊಂದು ವಿಚಾರ, ಈ ಎಲೆಕ್ಷನ್ ಮುಂಚೆ ಈ ಎಲೆಕ್ಷನ್ ಗಿಂತ ಮುಂಚೆ ಒಂದು ಶಾಮಿಯಾನ ಹಾಕಿ ನಾವೆಲ್ಲ ಫಂಕ್ಷನ್ ಮಾಡಿದ್ವಿ ಮೇಡಮ್, ನಿಮ್ಗೆ ನೆನಪಿದ್ಯಾ?
ಏ ತಡಿಯಪ್ಪ, ತಡಿ ತಡಿ, ಅವ್ರು ಮಾತಾಡ್ತಾರೆ.
ಆ ದೇವಸ್ಥಾನ ದೇವಸ್ಥಾನ ಹಾಳು ಬಿದ್ದಿದ್ದಾವೆ.
ನೆನ್ಪಿದೆ, ಇಲ್ಲೇ ಕೂತಿದ್ವಲ್ಲ ನೋಡಿ. ಇವ್ನು ಬರ್ತಾನೆ ಇರ್ತಾನೆ, ನಿಮ್ಗೂ ಚೆನ್ನಾಗ್ ಗೊತ್ತಿದೆ. ಏನೂ ಅನುದಾನ ಬಂದಿಲ್ಲ. ಹೇಳಿದ್ ಪೂರ್ತಿ ಕೇಳ್ಬಿಡ್ಬೇಕು. ಈ ವರ್ಷ ಅಂತೂ ನಮ್ಗೆ ಏನೂ ಅನುದಾನ ಅಂದ್ರೆ ಒಂದ್ ಅಂಬೇಡ್ಕರ್ ಭವನ ಮಾಡಕ್ ಅವಕಾಶ ಆಗಿಲ್ಲ. ಒಂದು ಎಸ್ ಸಿ ಎಸ್ ಟಿಗಳಿಗೆ ಫಲ
ಅದರಲ್ಲೇ ಸ್ಮಶಾನಕ್ಕೆ ಅಂತಾನೆ ಒಂದೂವರೆ ಎಕರೆ ತಡಿ ಪಟ್ಟಣ ನಮಗಿರೋ ಮಾಹಿತಿ ಇವರೇ ಇಲ್ಲ ಪಾಪ ಬಹಳ.
ಇದು ನ್ಯಾಯ ಬೆಲೆ ಅಂಗಡಿನೂ ಇಲ್ಲ ಅಣ್ಣ ನಮ್ಮೂರಲ್ಲಿ.
ನೂರ ಐವತ್ತಕ್ಕೆ ಇನ್ನೂರ ಇಪ್ಪತ್ತು ಕಾರ್ಡ್ ಇದಾವ ಮಾಡ್ಕೊಂಡಿರ್ತಾರಲ್ಲ, ಎರಡೆರಡು ಬಿ ಪಿ ಎಲ್ ಕಾರ್ಡ್ ಅಮ್ಮಂದು ಅಮ್ಮ ಸೊಸೆ ಬಂದ್ಮೇಲೆ ಅವ್ರದ್ದೊಂದು ಆಗಿರುತ್ತೆ.
ಎರಡೆರಡು
ಸರಿ, ಅದ್ರದ್ದು ಈ ಕಲ್ಲಾಪುರದ ನೀವು ಹೋಗ್ತಿರೋದು ಈಗ ಎಲ್ಲಿಗೆ? ಕಲ್ಲಾಪುರದಲ್ಲಿರೋ ನ್ಯಾಯಬೆಲೆ ಅಂಗಡಿಯವ್ರು ಇಲ್ಲೇ ಬಂದು ಕೊಡೋಕೆ ಏನಾರ ರೂಮ್ ಇದೆಯಾ?
ಪಂಚಾಯತ್ ಅವ್ರು ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ ಮೇಡಮ್, ಅವ್ರು ಕೊಡಕ್ಕೆ ಇದು ರೆಡಿ ಇಲ್ಲ.
ಏನ್ರಿ? ಹಾ, ಅಲ್ಲ, ಅದಿದೆಯಾ? ಎಲ್ಲಾರು ರೂಮ್ ಇದ್ರೆ ಅವ್ರು ಒಂದ್ ದಿವ್ಸ ಬಂದ್ಬಿಟ್ಟು ಎಲ್ಲೆಲ್ಲ ಸ್ಟಾಕ್ ಇಟ್ಕೊಂಡು ಒಂದ್ ಮುಗಿಸ್ಕೊಂಡು.